ಹೇರ್ ಕಟ್ ಮುಂದೆ ಎಲ್ಲ ಫುಲ್ ಶಾರ್ಟ್ ಮಾಡ್ಬಿಡವ್ರೆ. Okay, done. Manju bro, congratulations bro. Bharat ಇದಾರೆ ಅಲ್ಲಿ. Rahul bro, thank you for the deal. ಇಲ್ಲಿ ಹಿಂದೆ ಇದೆ ಗಾಡಿ ನೋಡ್ರಿ. ಇಲ್ಲಿ ಭರತ್ ನಗ್ತಾ ಇರ್ತಾರೆ, ಏನಿದೆಲ್ಲ ಹಾಕೋಡ ವಿಡಿಯೋ ಮಾಡ್ತಾರೆ. ಹಿಂದೆ ರೆಡಿ ಇದೆ, ಹಿಂದೆ ಗಾಡಿ ರೆಡಿ ಇದೆ ಹೊಸದು. ಮಂಜು ಅವ್ರದ್ದು ಹೊಸ ಗಾಡಿ ಇದು. ಯಾವುದು ಅಂತ ಇವಾಗ ಅನ್ಬಾಕ್ಸ್ ಮಾಡೋಣ ಸ್ವಲ್ಪ ಹೊತ್ತರಲ್ಲಿ. ಡೈರೆಕ್ಟ್ ಇಟಲಿಯಿಂದ ಬಂದಿರೋದಾ ಇದು? ಅಂದ್ರೆ CBU completely built unit.
ಹೌದು,
Okay, ಈ ಗಾಡಿ ಮಾತ್ರ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಲ್ಲ? ಏನಕ್ಕೆ ಅಷ್ಟು ಎಕ್ಸ್ಪೆನ್ಸಿವ್ ಇದೊಂದು ಮಾತ್ರ ಗಾಡಿ?
ಇಂಪೋರ್ಟ್ ಡ್ಯೂಟಿ ಇದೆ ನಿಮಗೆ ಜಾಸ್ತಿ ಚಾರ್ಜ್ ಅಲ್ಲಿ.
ಹಾಂ ಹಾಂ, ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಪವರ್ ಇರೋ ಗಾಡಿ ಇದೇ ಸೆಗ್ಮೆಂಟು ಅಷ್ಟು ಎಕ್ಸ್ಪೆನ್ಸಿವ್ ಇಲ್ಲ ಅಲ್ಲ?
ಹೌದು,
ಎಷ್ಟಿದೆ ಬೆಂಗಳೂರಲ್ಲಿ ಇದೀಗ?
ಇದು ಬೆಂಗಳೂರಲ್ಲಿ ಯಾರ ಹತ್ರನೂ ಇಲ್ಲ, ಸೌತ್ ಇಂಡಿಯಾದಲ್ಲೂ ಯಾರ ಹತ್ರನೂ ಇಲ್ಲ.
ಯಾರ ಹತ್ರ ಇಲ್ಲ ಅನ್ಕೊಂತೀನಿ. ಫಸ್ಟ್ bike ಇದು, ಓಕೆ, ಇದು ಸ್ಟ್ಯಾಂಡರ್ಡ್ ವೇರಿಯಂಟ್ ಮೋಸ್ಟ್ಲಿ ಇಟ್ಕೊಂಡಿರ್ಬೋದಲ್ಲ, ಅದು ಇಲ್ಲ.
ಫಸ್ಟ್ bike ಸೌತ್ ಇಂಡಿಯಾಗೆ ಫಸ್ಟ್ bike. ಇಲ್ಲ ಇಲ್ಲ, ಸ್ಟ್ಯಾಂಡರ್ಡ್ ವೇರಿಯಂಟ್ ಯಾರ ಹತ್ರನೂ ಇಲ್ಲ.
ಇದಕ್ಕೆ ಮತ್ತೆ ಬೇಸಿಕ್ಗೆ ಏನ್ ಡಿಫ್ರೆನ್ಸ್ ಅಲ್ಲಿ ಒಂದು ಕ್ವಿಕ್ ಶಿಫ್ಟರ್ ಡಿಫ್ರೆನ್ಸ್ ಇದೆ.
ಕ್ವಿಕ್ ಶಿಫ್ಟರ್ ಒಂದು ಡಿಫ್ರೆನ್ಸ್ ಬರುತ್ತೆ, ಲಿವರಿ ಚೇಂಜು ಅಂದರೆ scheme painting scheme ಅಷ್ಟೇ.
ಹಾ, ಲಿವರಿ ಚೇಂಜ್ ಅಂದ್ರೆ painting. Okay, painting. Okay, colour ಅದೇ, ಕಲರ್ ಕ್ವಿಕ್ ಶಿಫ್ಟರ್ ಅಷ್ಟೇ.
ಲಿವರಿ
ಬಾಸ್ ಹತ್ರ 3 ಗಾಡಿ ಇದೆ. Street Fighter V4S, S1000 RR, fully loaded, pro variant, ಆಮೇಲೆ 790, ಎಲ್ಲ ಸೆಗ್ಮೆಂಟ್ ಸೂಪರ್ ಗಾಡಿಗಳು ಇಟ್ಕೊಂಡ್ಬಿಟ್ಟವ್ರೆ. ಇವಾಗ ಸೂಪರ್ ಕಾರ್ ಹೋಗೋ ಮೂಡಲ್ಲಿ ಇದಾರೆ ಇವಾಗ. ಗಾಡಿ ಅನ್ವೀಲ್ ಆಗ್ತಾ ಇದೆ ನೋಡಿ. ಆಲ್ರೆಡಿ ಗೆಸ್ ಮಾಡ್ತೀರ ನೀವು ಯಾವ್ದು ಅಂದ್ಬಿಟ್ಟು, ಕವರ್ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ. ಪ್ಯಾಕಿಂಗ್ ಎಲ್ಲ ಸಖತ್ತಾಗಿ ಮಾಡಿದಾರಪ್ಪ, ಇದೆಲ್ಲ ವೆಲ್ಡಿಂಗ್ ಎಲ್ಲ ಮಾಡಿ ಅಲ್ಲ ಬ್ರೋ, ಸರಿಯಾಗಿ ಪ್ಯಾಕ್ ಮಾಡಿ ಕುಡ್ಸಿದ್ದಾರೆ. ಆ ಸ್ವಿಂಗಾಮ್ ಒಳಗಡೆ ನಟ್ಟು ಬೋಲ್ಟ್ ಎಲ್ಲ ಹಾಕಿ ಅಲ್ಲಾಡಿದ್ರೆ ಒಂದು ಗಾಡಿ, ಅಲ್ಲೊಂದು ಬೋಲ್ಟ್ ಕೊಟ್ಟಿದ್ದಾರೆ. ಓಕೆ, ಸೆಕ್ಯೂರ್ ಆಗಿದೆ ಮಾತ್ರ. ಸಖತ್ತಾಗಿ ಮಾಡಿದ್ದಾರೆ ಬ್ರೋ ಪ್ಯಾಕಿಂಗು. ನಾವು ಅದನ್ನ ಓಡಿಸಿದಾಗ ಅದು ಇದೆಯಲ್ಲ, ಅದು ವಯರು ಇದೇನಪ್ಪ ಈ ತರ ವಯರ್ ಕೊಟ್ಟಿದ್ದಾರೆ ಅಂತ ನಾನು ನೋಡ್ತಿದ್ದೆ. ಆಕ್ಚುಲಿ ಸೂಪರ್ ಮೋಟರ್ ಹತ್ರ ವಯರ್ ಆಚೆ ಬರುತ್ತೆ. ನಾವು ಆಕ್ಸಿಲೇಟರ್ ಮಾಡಿದಾಗಲೂ ಏನಾದ್ರು ಬ್ರೇಕ್ ಹೊಡೆದಾಗಲೂ ಅದು ವಯರ್ ಒಳಗಡೆ ಹೋಗಿ ಆಚೆ ಬರುತ್ತಲ್ಲ ಬ್ರೋ, ಅದು ಆಕ್ಸಿಲೇಷನ್ ಮಾಡಿದಾಗ ಅದು ಕರೆಕ್ಟ್.
ಆಕ್ಸಿಡೆಂಟ್ ಮಾಡಿದಾಗ.
ಅದು KTM ಅಲ್ಲಿ ಇದೆ ಹಾಗೆ, ಸೂಪರ್ ಮೋಟರ್ ಎಲ್ಲ ಹಾಗೆ ಆಚೆ ಇರುತ್ತೆ. ತೆಗಿತಾವ್ರೆ ರಾಡ್ ಎಲ್ಲ. ಏನ್ ಪ್ಯಾಕಿಂಗ್ ಮಾಡಿದಾರಪ್ಪ. ಪ್ಯಾಕಿಂಗ್ ಇದು ಇಂಡಿಯಾಲ್ ಮಾಡಿಲ್ಲ, Italy, complete Italy packing.
ಯಾವುದು ಇಂಡಿಯಾದಲ್ಲಿ ಮಾಡಲ್ಲ Company.
Okay, ಮಿಕ್ಕಿದ ಗಾಡಿಗಳೆಲ್ಲ ಥೈಲ್ಯಾಂಡ್, ಇದೊಂದು ಮಾತ್ರ ಇಟಲಿ, ಅದಕ್ಕೆ ಅಷ್ಟೊಂದು ಕಾಸ್ಟ್. ಇದು ಕಲರ್ ಸಕ್ಕತ್ತಾಗಿದೆ ಇದು ಬ್ರೋ, ಒಳ್ಳೆ ಕಲರ್ ಇದಲ್ಲ, ಅದಕ್ಕಿಂತ ಇದು ಸೂಪರ್ ಇದೆ. ಇಷ್ಟ ಇದೆ ಕಲರು, ಸಕ್ಕತ್ತಾಗಿದೆ, ನನಗಂತೂ ಇಷ್ಟ ಆಯ್ತು.
ಕಲರ್
ಅದು ಒಂದ್ ಸ್ವಲ್ಪ ಪ್ರೀಮಿಯಂ ಆಗಿ ಕಾಣ್ತಿಲ್ಲ, ಅಷ್ಟೊಂದು ದುಡ್ಡು ಕೊಡ್ಬೇಕಾ ಅನ್ಸ್ತಿತ್ತು.
ಕಂಪ್ಲೀಟ್ ಇದಿತ್ತು, ಬಟ್ ಇದು ಸ್ವಲ್ಪ ಚೆನ್ನಾಗಿದೆ ಆ್ಯಕ್ಚುಲಿ.
ಆಕ್ಚುಲ್ ಆನ್ ರೋಡ್ ಎಷ್ಟಾಯ್ತಿದ್ದು? 22 ಎಷ್ಟಿದೆ?
22 50 ಏನೋ.
2250 actual on road price ಇದು. ನಮಗೊಂದು ಒಳ್ಳೆ ಡೀಲ್ ಕೊಟ್ಟಿದ್ದಾರೆ VST ಅವರು, ನಮಗೂ ಒಂದು ಸ್ವಲ್ಪ ಖುಷಿ ಆಯಿತು. ಅಲ್ಲಿ ಸಸ್ಪೆನ್ಷನ್ನ ಕಂಪ್ರೆಸ್ ಮಾಡಿದ್ಕೆ ಹೈಟ್ ಕಮ್ಮಿ ಅನಿಸ್ತಾ ಇತ್ತು. ಇವಾಗ ಕುತ್ಕೊಳ್ಳಿ ಬ್ರೋ, ಕುತ್ಕೊಂಡು ನೋಡಿ ಹೆಂಗಿದೆ. ಇವಾಗ ಹೈಟು ಜಾಸ್ತಿ ಆದಂಗಿದೆ, ಹೆವಿ ಹೈಟ್ ಇದೆ. ಟಿಪ್ಟೋ ಅಲ್ಲ. ಹಾಂ, ತೋರಿಸಿದಾಗ ಡೆಮೋ ಬೈಕು ಗಟ್ಟಿ ಇತ್ತು.
ಅವಾಗ ಈ ಸೀಟು ಇರಲಿಲ್ಲ ಮೋಸ್ಟ್ಲಿ ಅದು.
ಹಾಂ, ಇದು ಸ್ವಲ್ಪ ಕುಷನ್ ಚೆನ್ನಾಗಿದೆ ಇದರಲ್ಲಿ, ಮಸ್ತಾಗಿದೆ ಮಾತ್ರ. ನಿಮ್ದು ಹೈಟ್ ಎಷ್ಟು? 6.2ನಾ? 6ಆ? ಓಕೆ. ನಿಮ್ ಕರೆಕ್ಟ್ ಇದೆ ಅಲ್ಲ ಕಾಲು? ಟಿಪ್ಟೋ ಇಲ್ಲ ನಿಮ್ದು, ಎರಡೂ ಫ್ಲಾಟ್ ಇದೆ. ಹಾಂ, ನೈಸ್. ರ್ಯಾಂಬೋ ಫಿಲಮ್ ನೋಡಿದೀವಲ್ಲ ಬ್ರೋ, ರ್ಯಾಂಬೋನ ಚೇಸ್ ಮಾಡ್ಕೊಂಡು ಹೋಗ್ತಾರೆ ಗೊತ್ತಾ ಪೊಲೀಸು, ಪಾರ್ಟ್ 1 ಅಲ್ಲ ರ್ಯಾಂಬೋ, ಅದೇ ತರ ಇದೆ ಇದು ಸೇಮ್.
ಓಕೆ, ಓಕೆ, ಹೌದು,
ಅವನು ಇದೇ ತರ ಗಾಡಿ ಎತ್ತಾಕೊಂಡು ಹೋಗ್ತಾನೆ ಅವನು, ವೀಲಿ ಹೊಡ್ಕೊಂಡು ಹೋಗ್ಬೇಕು ಶೋರೂಮಿಂದ.
ಹೈಟ್ ನೋಡಿ ನಿಮಗೆ.
ನಮಗ ಹೈಪರ್ ಮೋಟರೈಡ್ 698 ಮೋನೋ RV, ಇದೆಲ್ಲ ಎರಡು ವೇರಿಯಂಟ್ ಬರುತ್ತೆ, ಒಂದು ಬೇಸಿಕ್ಕು ಮತ್ತೆ ಒಂದು ಟಾಪ್ ಎಂಡ್. ಅದು ಸ್ಟ್ಯಾಂಡರ್ಡ್ ಬರೀ ರೆಡ್ ಕಲರ್ ಬರುತ್ತೆ. ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಆಲ್ರೆಡಿ ನಾವು ಓಡಿಸಿ ಟೆಸ್ಟ್ ರೈಡ್ ಮಾಡಿ ತೋರಿಸಿದೀವಿ ನಿಮಗೆ. ಇದ್ರದ್ದು ಸ್ಟಿಕ್ಕರಿಂಗ್ ಎಲ್ಲ ಈ ಥರ ಬರುತ್ತೆ, ಫುಲ್ಲು ಕಲರ್ ಕಲರ್ ಸ್ಟಿಕ್ಕರಿಂಗು. ಮಂಜು ಅವ್ರಿಗೆ ಪ್ಲೇನ್ ಬೇಡ, ಕಲರ್ ಬೇಕು ಅಂತ ಟಾಪ್ ಎಂಡ್ ತೊಗೊಂಡು. ಇದಿರೋದು ಒಂದೇ ಅನ್ಕೊಂತೀನಲ್ಲ ಕರ್ನಾಟಕ ಅಲ್ಲಿ, ಆಲ್ ಓವರ್ ಇಂಡಿಯಾ ತೊಗೊಂಡಿಲ್ಲ ಅನ್ಕೊಂತೀನಿ. ಯಾರಿನ್ನು ತೊಗೊಂಡಿದ್ದಾರೆ? ಯಾರಾದರೂ ಬೇಸಿಕ್ ತೊಗೊಂಡಿರ್ಬೋದು, ಸ್ಟ್ಯಾಂಡರ್ಡ್. ಹಾಂ, ಯಾರಾದರೂ ತೊಗೊಂಡಿದ್ರೆ ಕಮೆಂಟ್ ಮಾಡಿ, ನಾನು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರೆ. ಈ ಶಾಜಿ ಇದೆಯಲ್ಲ, ಮತ್ತು ಇದು ಸ್ವಿಂಗಾಮು ಸೂಪರ್ ಇದೆ ಆ್ಯಕ್ಚುಲಿ. ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ಅಲ್ಲ ಬ್ರೋ. KTM full orange, ಇದು ಬ್ಲ್ಯಾಕ್ ಆ್ಯಂಡ್ ರೆಡ್. ಈ ಸ್ಟ್ಯಾಂಡ್ ಇಷ್ಟುದ್ದ ನಾನಂತೂ ನೋಡಿಲ್ಲ ಯಾರು, ಅದನ್ನೇ ಹೇಳ್ತಾರೆ ಬರುತ್ತೆ ಅವರಿಂದ. ಯಾವ ಗಾಡೀಲಿದೆ ಬ್ರೋ ಇಷ್ಟು ದೊಡ್ಡ ಸ್ಟ್ಯಾಂಡು? <laughs> ನೋಡ್ರಿ ಲೆಂತು, ಹೈಟು ತುಂಬ ಜಾಸ್ತಿ ಇದೆ ಸೀಟ್ ಹೈಟು. ಪ್ರಿಲೋಡ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು, ಆಮೇಲೆ ಲೋರಿಂಗ್ ಮಾಡಬೇಕು ಒಂದು ಸ್ವಲ್ಪ. ಲೋರಿಂಗ್ ಕಿಟ್ ಟೈಪ್ ಏನೋ ತರಿಸ್ತಾ ಇದ್ರಲ್ಲ ಅವರು, ಸೀಟ್ ಲೋರಿಂಗ್. ಹಾಂ, ಇದಕ್ಕೆ ಟೈಲ್ ಟೈಡಿ ಹಾಕ್ಸಿ ಮತ್ತೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಎಲ್ಲ ಯಾವುದು ಟರ್ಮಿಗ್ನಾನಿ ಎಕ್ಸಾಸ್ಟ್ ಅದೆಲ್ಲ ಹಾಕ್ಸಿ ಫಸ್ಟ್ ಸರ್ವಿಸ್ ಆದಮೇಲೆ ಇನ್ನೇನು ಬ್ರೋ ಹಾಕ್ಸಿದ್ರೆ ಇನ್ನೇನು ಅಲ್ಲ ಅಲ್ಲ ಅಷ್ಟೇ.
Indicators,
ಇವೋಟೆಕ್ ಗಾರ್ಡ್ಸು, ರೆಡಿ ಗಾರ್ಡ್ಸ್ ಅಷ್ಟು ಮಾಡಿ ಇಲ್ಲೊಂದು ಸ್ವಲ್ಪ ಇದು ಮುಂದೆ ಹಾಂ ರಿಸರ್ವಾಯರ್ಗೂ ಒಂದೇನೋ ಹಾಕ್ತಾರೆ. ಮತ್ತು ಇಲ್ಲೊಂದು ಈ ಥರ ಬರುತ್ತಿದ್ದು ಆ indicators.
indicators,
Okay, LED scrolling indicators, turn indicator.
turning.
Okay okay, ಇದು ಆಲ್ರೆಡಿ ರಿವ್ಯೂ ಮಾಡಿದ್ದೀನಿ ನನ್ನ ವೀಡಿಯೋನಲ್ಲಿ, ನೋಡ್ರಿ. ಒಂದು ಸೆಕೆಂಡ್, ಕಂಗ್ರ್ಯಾಚುಲೇಷನ್ಸ್ ಬ್ರೋ, ಸೂಪರ್ ಗಾಡಿ. ಆ್ಯಕ್ಚುಲಿ ಇವ್ರಿಗೆ RX ಓಡಿಸಿ ಓಡಿಸಿ ರೂಢಿ, RX ಥರನೇ ಕ್ಯಾರೆಕ್ಟರ್ ಇದೆ, ಅದಕ್ಕೋಸ್ಕರ ಇದನ್ನು ತೊಗೊಂಡಿರೋದು ಅವರು. ಅವ್ರ ಹತ್ರ ಹೈಪರ್ ಮೋಟರ್ 950 ಇತ್ತು, ಅದನ್ನ ಮಾರಿ ಇದನ್ನು ತೊಗೊತಾ ಇರೋದು. ಇದೊಂದು ಸ್ವಲ್ಪ ಯೂನಿಕ್ ಆಗಿದೆ ಅಂತ. ಅವ್ರ ಹೈಪರ್ ಮೋಟರಾಯ್ಡ್ SP ಹೋಗ್ಬೇಕಿತ್ತು 950, ಅದಿಲ್ಲ ಅಂತ ಇದನ್ನ ತೊಗೊಂಡಿದ್ದು. ಆದರೆ ಇದು ತುಂಬ ಚೆನ್ನಾಗಿದೆ, ಪವರ್ ಲ್ಯಾಗ್ ಅಂತ ಅನ್ಸೇ ಇಲ್ಲ. ಇವಾಗ ನಾವು ಬರೀ ಅನ್ಬಾಕ್ಸಿಂಗ್ ಮಾಡಿರೋದು, ನಂಬರ್ ಬರ್ಬೇಕಲ್ಲ ಬ್ರೋ, ನಂಬರ್ ಬಂದಾದ್ಮೇಲೆ ಡೆಲಿವರಿ ತೊಗೊಳೋದು. ನಾವು ಸರ್ವಿಸ್ ಸೆಂಟ್ರಲ್ಲಿ ಇದ್ದೀವಿ, VST ಇಲ್ಲ ಮೆಜೆಸ್ಟಿಕ್ ಹತ್ರ ಬರುತ್ತಿದ್ದು. ಡೆಲಿವರಿ ಬಂದು ಶೋರೂಮಲ್ಲಿ ಕೊಡ್ತಾರೆ, ನಂಬರ್ ಪ್ಲೇಟಲ್ಲಿ ಹಾಕಿ. ಇವಾಗ ಈಗ ಸುಮ್ಮನೆ ಅನ್ಬಾಕ್ಸಿಂಗ್ ಮಾಡಿರೋದು. ಓಕೆ, ಹಂಗಾರೆ ನೆಕ್ಸ್ಟ್ ರೈಡ್ ವಿಡಿಯೋನಲ್ಲಿ ಸಿಗೋಣ. Take care, bye.